ಕ್ಲಾಸಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ ಇಂಗ್ಲೀಷ್ ಅಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ಇಂಗ್ಲೀಷ್ ರೀಡಿಂಗ್ ಅಂಡ್ ರೈಟಿಂಗ್ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತದ್ದು ಏನು ಅಂತ ಹೇಳಿದ್ರೆ ಸ್ಪೆಲ್ಲಿಂಗ್ ರೂಲ್ಸ್ ನಾವು ಏನೇ ಕಲ್ತ್ರು ಸ್ಪೆಲ್ಲಿಂಗ್ ರೂಲ್ಸ್ ಬಹಳ ಇಂಪಾರ್ಟೆಂಟ್ ಸ್ಪೆಲ್ಲಿಂಗ್ ರೂಲ್ಸ್ ನಾವು ತಿಳ್ಕೊಂಡಿದ್ರೆ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇರಲ್ಲ ಓಕೆ ಈಗ ನಾವು ಓದ್ಬೇಕಾದ್ರೆ ಮತ್ತೆ ಬರಿಬೇಕಾದ್ರೆ ಸ್ಪೆಲ್ಲಿಂಗ್ ರೂಲ್ಸ್ ಕರೆಕ್ಟ್ ಆಗಿ ನಾವು ಫಾಲೋ ಮಾಡ್ತೀವಿ ಅನ್ನೋದು ಸೆಕೆಂಡ್ರಿ ಬಟ್ ಸ್ಪೆಲಿಂಗ್ ರೂಲ್ಸ್ ಕರೆಕ್ಟ್ ಆಗಿ ನಾವು ತಿಳ್ಕೊಂಡಿದ್ರೆ ನಮಗೆ ಕನ್ಫ್ಯೂಷನ್ ದೂರ ಆಗುತ್ತೆ ಓಕೆ ಇದು ಯಾಕೆ ಹಿಂಗೆ ಬರುತ್ತೆ ಈ ಸ್ಪೆಲಿಂಗ್ ಯಾಕೆ ಹಿಂಗೆ ಬರುತ್ತೆ ಇದನ್ನ ಯಾಕೆ ಹಿಂಗೆ ಹೇಳಬೇಕು ಇದು ನಮಗೆ ಕನ್ಫ್ಯೂಷನ್ ದೂರ ಆಗುತ್ತೆ ಅವಾಗ ನಮ್ದು ರೀಡಿಂಗ್ ಮತ್ತೆ ರೈಟಿಂಗ್ ಇಂಪ್ರೂವ್ ಆಗುತ್ತೆ ಓಕೆ ರೈಟ್ ಓಕೆ ಸೊ ಇವತ್ತು ಕ್ಲಾಸಲ್ಲಿ ಸ್ಪೆಲಿಂಗ್ ರೂಲ್ ಸ್ಟಾರ್ಟ್ ಮಾಡೋಣ ಸೊ ರೂಲ್ ನಂಬರ್ ಒನ್ ಏನು ಹೇಳುತ್ತೆ ಅಂತ ಹೇಳಿದ್ರೆ ರೂಲ್ ನಂಬರ್ ಒನ್ ಇಂಗ್ಲಿಷ್ ಪದಗಳು ಇಂಗ್ಲಿಷ್ ಪದಗಳು ಯಾವುದೇ ಇಂಗ್ಲಿಷ್ ಪದಗಳು ಜೆ ಐ ಬಿ ಯು ಓಕೆ ಜೆ ಐ ಬಿ ಯು ಅಲ್ಲಿ ಎಂಡ್ ಆಗೋದಿಲ್ಲ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ದೇನೆ ಏನು ಉದಿಗರ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಸ್ರ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಬಸ್ ಎಲ್ಲಿ ಮಾತ್ರ ಗೊತ್ತು ಅಥವಾ ಎ ಸಿಲಿಂಗದ ಎ ಸಿಲಿಂಗ್ ಓದಿ ಅಂತ ಕೊಡಲಿಲ್ಲ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದು ನೀವು ಒಂದು ಕಡೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡನು ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಟ್ಟು ಅದ್ರ ಮೂಲಕ ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ಇರಬಹುದು ಮನೆಯಲ್ಲಿ ಅಥವಾ ಮಾಡ್ತಾ ಬಿಸಿನೆಸ್ ಓಕೆ ಸೊ ಬೇಕಾದರೂ ಈ ಕೋರ್ಸ್ನ ಜಾಯಿನ್ ಆಗಬಹುದು ಹಾಗಾದರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕರ್ಸ್ ನಾಯ್ನ್ ಆಗಬೇಕು ಅಂತ ಆಸಕ್ತಿ ಇರುವ ಈ ಕೂಡ ನೀವು ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಯಾವುದೇ ಇಂಗ್ಲಿಷ್ ಪದಗಳು ಜೆ ಐ ವಿಲ್ಲ ಅಂದ್ರೆ ಲಾಸ್ಟಿಗೆ ಜೆ ಬರಲ್ಲ ಐ ಬರಲ್ಲ ಬಿ ಬರಲ್ಲ ಅ ಬಿ ಬರಲ್ಲ ಯು ಬರಲ್ಲ ಲಾಸ್ಟಿಗೆ ಯಾವ ಅಕ್ಷರಗಳು ಬರೋದಿಲ್ಲ ಅದರ ಬದಲು ಬೇರೆ ಅಕ್ಷರಗಳು ಬರ್ತವೆ ಬಟ್ ಅದರಲ್ಲೂ ಕೆಲವು ಅಕ್ಷರಗಳು ಬರುತ್ತೆ ಕೆಲವು ಪದಗಳಲ್ಲಿ ಈ ಅಕ್ಷರಗಳು ಬರುತ್ತೆ ಬಟ್ ಅದು ಬಹಳ ಕಡಿಮೆ ಅದಕ್ಕೆ ನಾವು ಎಕ್ಸೆಪ್ಷನ್ ಅಂತ ಹೇಳ್ತೀವಿ ಎಕ್ಸೆಪ್ಷನ್ ಅಂದ್ರೆ ಏನು ಈ ಪದಗಳನ್ನು ಹೊರತುಪಡಿಸಿ ಬೇರೆ ಪದಗಳಲ್ಲಿ ನಮಗೆ ಇದು ಬರುವಂಥದ್ದು ಇದೆ ಅಂದರೆ ಜಾಸ್ತಿ ನೈಂಟಿ ಏಟ್ ಪರ್ಸೆಂಟ್ ನಿಮಗೆ ಸೈಲೆಂಟ್ ಸಾರಿ ನೈಂಟಿ ಪರ್ಸೆಂಟ್ ನಿಮಗೆ ಇದು ಬರೋದಿಲ್ಲ ಇನ್ನು ಟೂ ಪರ್ಸೆಂಟ್ ಇಲ್ಲ ನೈಂಟಿ ಏಟ್ ಪರ್ಸೆಂಟ್ ಇಲ್ಲ ಇದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅಂತಲೇ ಹೇಳ್ಬೋದು ಓಕೆ ಸೊ ಇದನ್ನು ನಾವು ನೋಡೋಣ ನಾವು ಯಾವ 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 ವರ್ಡ್ಸ್ ಅಲ್ಲಿ ಈ ಸೌಂಡ್ಸ್ ಬರಲ್ಲ ಅನ್ನೋದನ್ನ ನೋಡೋಣ ಓಕೆ ರೈಟ್ ಸೊ ಇಲ್ಲಿ ನೋಡಿ ಹಾಗಾದ್ರೆ ಜೆ ಸೌಂಡ್ ಏನು ಜೆ ಸೌಂಡ್ ಏನು ಜ ಐ ಸೌಂಡ್ ಇ ಅಥವಾ ಐ ವಿ ಸೌಂಡ್ ವ ಯು ಸೌಂಡ್ ಏನು ಅ ಅಥವಾ ಯು ರೈಟ್ ಸೊ ಹಾಗಾದ್ರೆ ಜೆ ಸೌಂಡ್ ಬಂದ್ರೆ ನಾವೇನ್ ಮಾಡ್ಬೇಕು ಕನ್ನಡದಲ್ಲಿ ಜ ಜ ಅಂತ ಸೌಂಡ್ ಇದೆಯಲ್ವಾ ಈಗ ಉದಾಹರಣೆಗೆ ಲಾರ್ಜ್ ಲಾರ್ಜ್ ಅಂತ ನಾವು ಹೇಳಬೇಕು ಲಾರ್ಜ್ ಅಂತ ಹೇಳಬೇಕಾದ್ರೆ ಕೊನೆಯಲ್ಲಿ ಏನಿದೆ ಜ ಸೌಂಡ್ ಇದೆ ಇದನ್ನು ನಾವು ಕನ್ನಡದಲ್ಲಿ ಬರೆಯೋದಾದ್ರೆ ಇದೆ ಅಲ್ವಾ ಇಲ್ಲಿ ನಾವು ಜೆ ಹಾಕೋಗಿಲ್ಲ ಈ ಜೆ ಬಂದು ನಾವೇನ್ ಮಾಡ್ಬೇಕು ಜಿ ಇ ಹಾಕಬೇಕು ಜೆ ಬದಲು ಕೊನೆಯಲ್ಲಿ ಜಿ ಮತ್ತೆ ಇ ಹಾಕಬೇಕು ಜಿ ಇ ಬಂದ್ರೆ ನಾವು ಅದನ್ನ ಜ ಅಂತ ಹೇಳ್ತೀವಿ ಕೊನೆಯಲ್ಲಿ ಮಧ್ಯದಲ್ಲ ಕೊನೆಯಲ್ಲಿ ಜಿ ಇ ಬಂದ್ರೆ ಏನಂತ ಹೇಳ್ತೀವಿ ಜ ಅಂತ ಹೇಳ್ತೀವಿ ಓಕೆ ಅರ್ಥ ಆಯ್ತಲ್ಲ ಸೊ ಹಾಗೆ ನೋಡಿ ಇಲ್ಲಿ ಲಾರ್ಜ್ ಚಾರ್ಜ್ ಬಾರ್ಜ್ ಓಕೆ ಎಜ್ ಆಮೇಲೆ ಎ ಆರ್ ಎ ಆರ್ ಬಂದಾಗ ಆರ್ ಅಂತ ಬರುತ್ತೆ ಹೌದಾ ಎಜ್ ಇಲ್ಲಿ ಡಿ ಸೈಲೆಂಟ್ ಆಗಿರುತ್ತೆ ಓಕೆ ಇದನ್ನ ನಾವು ಸ್ವಲ್ಪ ದೊಡ್ಡ ಇಲ್ಲಿ ನೋಡಿ ಕೊನೆಯಲ್ಲಿ ಏನ್ ಅಕ್ಷರ ಇದೆ ಜ ಅಂತ ಸೌಂಡ್ ಇದೆ ಜ ಸೌಂಡ್ ಗೆ ನಾವು ಜೆ ಹಾಕೋದಿಲ್ಲ ಜಿ ಹಾಕ್ತಿವಿ ಐ ಮೀನ್ ಜಿ ಇ ಹಾಕ್ತಿವಿ ಬರೀ ಜಿ ಹಾಕಿದ್ರೆ ಏನಾಗುತ್ತೆ ಜಿ ಹಾಕಿದ್ರೆ ಬರೀ ಗ ಅಂತ ಹೇಳ್ಬೇಕಾಗುತ್ತೆ ಅದೇ ಜಿ ಇದ್ರೆ ಕೊನೆಯಲ್ಲಿ ಕೊನೆಯಲ್ಲಿ ನೆನಪಿರ್ಲಿ ಕೊನೆಯಲ್ಲಿ ಜಿ ಇ ಬಂದ್ರೆ ಇಟ್ ಇಸ್ ಆಲ್ವೇಸ್ ಜ ಸೊ ಇದೇ ಒಂದು ರೂಲ್ ಇದೆ ಜಿ ಜಿ ಆಗುತ್ತೆ ಅದೇ ಒಂದು ಸಪರೇಟ್ ರೂಲ್ ಇದೆ ಓಕೆ ಇದ್ರಲ್ಲಿ ನೋಡಿ ಇದು ಡಿ ಸೈಲೆಂಟ್ ಆಗಿದೆ ಜ ಜ ಡಿ ಸೈಲೆಂಟ್ ಡಿ ಸೈಲೆಂಟ್ ಆದ್ರೆ ನಾನು ಆಲ್ರೆಡಿ ಹೇಳಿದ್ದೇನೆ ಡಿ ಸೈಲೆಂಟ್ ಆಗಿ ಪಕ್ಕದಲ್ಲಿ ಜಿ ಇ ಬಂತು ಅಂದ್ರೆ ಇಟ್ ಇಸ್ ಅಂತಾನೆ ಹೇಳಿ ಆಮೇಲೆ ವಿಲೇಜ್ ಜ ಜ ಜ ಎಲ್ಲ ಏನಿದೆ ನಿಮಗೆ ಜಿ ಇ ಇದೆ ಇದರ ಅರ್ಥ ಏನು ಕೊನೆಯಲ್ಲಿ ನಾವು ಜೆ ಹಾಕೋ ಹಾಗಿಲ್ಲ ಇಂಗ್ಲಿಷ್ ಪದಗಳು ಕನ್ನಡ ಪದ ತಗೋ ಬರಬೇಡಿ ಕನ್ನಡ ಪದದಲ್ಲಿ ಸರ್ ಜೆ ಬರುತ್ತೆ ರಾಜ್ ಆರ್ ಎ ಜೆ ಆರ್ ಎ ಜೆ ರಾಜ್ ಬಂದಿದೆಯಲ್ಲ ಆಮೇಲೆ ಸೂರಜ್ ಎಸ್ ಯು ಇದಕ್ಕೆ ಎಸ್ ಯು ಹಾಕಿದ್ರೆ ಇದೇನಾಗುತ್ತೆ ಸೂರಜ್ ಸೊ ಅದು ಇಂಗ್ಲಿಷ್ ಪದ ಅಲ್ಲ ಇಂಗ್ಲಿಷ್ ಪದದಲ್ಲಿ ನಿಮಗೆ ಜೆ ಬರೋದಿಲ್ಲ ಓಕೆ ರೈಟ್ ಬರಲ್ಲ ಆಮೇಲೆ ನಾವು ನೆಕ್ಸ್ಟ್ ಅಕ್ಷರ ಯಾವುದು ಐ ಐ ಐ ಬರುತ್ತೆ ಬಟ್ ಬಹಳ ಕಡಿಮೆ ಸೊ ಹಾಗಾಗಿ ಐನ ನಾವು ಎಲ್ಲೆಲ್ಲಿ ಬರುತ್ತೆ ನೋಡೋಣ ಈಗ ಜೆ ಆಯ್ತು ನೆಕ್ಸ್ಟ್ ಐ ಓಕೆ ಜೆ ಬರಲ್ಲ ಅಂತ ಗೊತ್ತಾಯ್ತಲ್ಲ ನೆಕ್ಸ್ಟ್ ಐ ನೋಡೋಣ ಐ ಸೌಂಡ್ ಏನ್ ಹೇಳಿ ಇ ಅಥವಾ ಐ ಅಂತ ಹೇಳ್ಬೇಕು ಲಾಂಗ್ ಸೌಂಡ್ ಐ ಲಾಂಗ್ ಓವೆಲ್ ಐ ಅಂತ ಹೇಳ್ತೀವಿ ಶಾರ್ಟ್ ಓವೆಲ್ ಇ ಹಾಗಾದ್ರೆ ಕೊನೆಯಲ್ಲಿ ಇ ಬಂದ್ರೆ ಇಂಗ್ಲಿಷ್ ಪದಗಳಲ್ಲಿ ಜೆ ಐ ಯಾವ ಅಕ್ಷರಗಳು ಬರೋದಿಲ್ಲ ಕೊನೆಯಲ್ಲಿ ಸೊ ಕೊನೆಯಲ್ಲಿ ಇ ಅಂತ ಸೌಂಡ್ ಬಂದ್ರೆ ಇ ಅಥವಾ ಐ ಅಂತ ಬಂದ್ರೆ ಏನ್ ಮಾಡಬೇಕು ನಾವು ವೈ ಹಾಕ್ಬೇಕು ಕೊನೆಯಲ್ಲಿ ಇ ಅಥವಾ ಐ ಅಂತ ಸೌಂಡ್ ಬಂದ್ರೆ ಅದನ್ನ ನಾವು ವೈ ರಿಪ್ಲೇಸ್ ಮಾಡ್ತೀವಿ ಈ ಇದು ನಾನು ಸ್ಪೆಲ್ಲಿಂಗ್ ರೂಲ್ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದೆ ಅಲ್ವಾ ಸೊ ಎನಿ ಸೌಂಡ್ ಬರ್ತಾ ಇದೆ ಎನಿ ಮೆನಿ ಇ ಬೇಬಿ ಈ ಬಂದಿದೆ ನಾವು ಇಲ್ಲಿ ಏನು ಹಾಕಿದೀವಿ ಇ ಮತ್ತೆ ಐ ಹಾಕಿಲ್ಲ ಅದ್ರ ಬದಲು ನಾವು ವೈ ಹಾಕಿದೀವಿ ಓಕೆ ರೈಟ್ ನೆಕ್ಸ್ಟ್ ಹಾಗೆ ಡ್ಯೂಟಿ ಹೌಲಿ ಬ್ಯುಸಿ ಸೌಂಡ್ ಇದೆ ವೈ ಹಾಕಿದೀವಿ ಇ ಅಥವಾ ಐ ಹಾಕಿಲ್ಲ ಓಕೆ ನೆಕ್ಸ್ಟ್ ಎಕ್ಸೆಪ್ಷನ್ ಈ ಸ್ಪೆಲಿಂಗ್ ರೂಲ್ಸ್ ಅಲ್ಲಿ ಇರುತ್ತೆ ಎಕ್ಸೆಪ್ಷನ್ಸ್ ಅಂದ್ರೆ ಕೆಲವು ವರ್ಡ್ಸ್ ಅಲ್ಲಿ ಬರುತ್ತೆ ಉಳಿದ ಯಾವ ವರ್ಡ್ಸ್ ಅಲ್ಲೂ ಬರಲ್ಲ ಅನ್ನೋ ತರ ಒಂದಷ್ಟು ವರ್ಡ್ಸ್ ಅಲ್ಲಿ ಬರುತ್ತೆ ಉಳಿದ ಯಾವ ವರ್ಡ್ಸ್ ಅಲ್ಲೂ ಬರಲ್ಲ ಅಂತ ಹೇಳೋ ತರ ಕೆಲವೊಂದು ನಮಗೆ ಕೂಡ ನಾವು ಫಾಲೋ ಮಾಡ್ಬೇಕು ಇಂಗ್ಲಿಷ್ ಅಲ್ಲಿ ತುಂಬಾ ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ಸ್ ನಾವು ಫಾಲೋ ಮಾಡ್ಬೇಕು ಓಕೆ Alright. Exceptions yavdu anthu nolun. Exceptions nolun. Ile. Alibi. Ile nolun. I ile. Alibi. Broccoli. I ile. Chili. I ile. Emoji. I ile. Alumni atho alumni anthu yedin Mini. Taxi. Bikini. Spaghetti. Yalla I ile nolun. ಎಲ್ಲದರಲ್ಲೂ ಐ ಇದೆ ನೀವು ಐ ಬರೋಲ್ಲ ಅಂತ ಹೇಳಿದ್ರಿ ಅಂತ ಹೇಳ್ಬಿಡಿ ಇದು ಎಕ್ಸೆಪ್ಷನ್ಸ್ ಈ ಪದಗಳಲ್ಲಿ ಮಾತ್ರ ಬರುತ್ತೆ ಬೇರೆ ವರ್ಡ್ಸ್ ಅಲ್ಲಿ ಬರುವುದಿಲ್ಲ ಅರ್ಥ ಆಯ್ತಾ ಆಮೇಲೆ ಎಲುಮಿನಾಟಿ ಓಕೆ ಇನ್ನು ಕೆಲವು ವರ್ಡ್ಸ್ ಇದೆ ನಾನು ಪಿಡಿಎಫ್ ಸೌಂಡ್ ಬರುತ್ತೆ ನೋಡಿ ಇಲ್ಲಿ ಇ ಅಂತ ಬರುತ್ತೆ ಇಲ್ಲಿ ಐ ಐ ಐ ಅಂತ ಬರುತ್ತೆ ಸೊ ಐ ವೈ ಬಂದಾಗ ಎಲ್ ಬರುತ್ತೆ ಇ ಎಲ್ ಬರುತ್ತೆ ಅಂತ ನಾನು ಲಾಸ್ಟ್ ಕಳೆದ ಕ್ಲಾಸ್ ಅಲ್ಲಿ ಮಾಡಿದೀನಿ ಅಲ್ವಾ ನೆಕ್ಸ್ಟ್ ನೆಕ್ಸ್ಟ್ ಅಕ್ಷರ ಯಾವುದು ವಿ ಅಕ್ಷರ ಇಂಗ್ಲಿಷ್ ಅಲ್ಲಿ ಕೊನೆಯಲ್ಲಿ ಬರೋದಿಲ್ಲ ಓಕೆ ವಿ ಜೊತೆಗೆ ಇ ಸೇರಿಸ್ತೀವಿ ಸೊ ಇಲ್ಲಿ ನೋಡಿ ಹ್ಯಾವ್ ಇದೆ ಅಲ್ವಾ ಎಚ್ ಎ ಇ ಹ್ಯಾವ್ ಸಿ ಎ ಎಸ್ ಎ ಇ ಸೇವ್ ಸೊ ಇಲ್ಲಿ ಈ ವಿ ಆದ್ಮೇಲೆ ಇ ಬಳಸಿದೀವಿ ಬರೀ ಬಿ ಅಲ್ಲಿ ನಿಲ್ಲಿಸ್ಲಿಲ್ಲ ಈಗ ಉದಾಹರಣೆಗೆ ನಾವು ಈಗ ಎಲ್ಲಿ ನೋಡಿ ಏನಿದೆ ಲಿಬ್ ಲಿಬ್ ಅಂತಿದೆ ಇದನ್ನ ನಾನು ಲಿಬ್ ಸೊ ಎಲ್ ಐ ಲಿ ಲಿ ಅನ್ನೋ ಅಕ್ಷರಕ್ಕೆ ನಾನು ಏನ್ ಮಾಡ್ತೀನಿ ಲಿ ನಾನು ಲೀ ಅಂತ ಕಲ್ತೀನಿ ಲಾಲೆ ಲೀ ಲಾಲ್ ಕಲ್ತಿದೀವಿ ಸೊ ಎಲ್ ಐ ಬರಿತೀವಿ ಆಮೇಲೆ ಇಲ್ಲಿ ಬರೀ ಫೋನಿಕ್ಸ್ ಅಲ್ಲಿ ನಾನು ವ ಅಂತ ಕಳತಿರೋದು ವಿ ಬರೀತೀನಿ ಇಷ್ಟು ಸಾಕು ಅಂತ ಹೇಳಿದ್ರೆ ಅದು ತಪ್ಪು ಯಾಕೆ ಇಂಗ್ಲಿಷ್ ಅಲ್ಲಿ ವಿ ಅಲ್ಲಿ ಯಾವುದೇ ಅಕ್ಷರ ಎಂಡ್ ಆಗಲ್ಲ ಅದು ಬದಲು ಏನಾಗಬೇಕು ಇ ಹಾಕ್ಬೇಕು ಅರ್ಥ ಆಯ್ತಾ ಇಷ್ಟೆ ವೆರಿ ಸಿಂಪಲ್ ಓಕೆ ಸೊ ಎಕ್ಸಾಂಪಲ್ಸ್ ನೋಡಿ ಇವೆಲ್ಲ ಎಕ್ಸಾಂಪಲ್ಸ್ ನೋಡ್ಕೊಬಹುದು ಇದರಲ್ಲಿ ಎಕ್ಸೆಪ್ಷನ್ಸ್ ಏನು ಇಲ್ಲ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ಯು ಯು ಅನ್ನೋ ಪದ ನೋಡಿ ಯು ಅಲ್ಲಿ ಯಾವುದೇ ಇಂಗ್ಲಿಷ್ ಪದ ಎಂಡ್ ಆಗೋದಿಲ್ಲ ಆದ್ರೆ ಯು ಅಂತ ಸೌಂಡ್ ಬಂದರೆ ಕೊನೆಯಲ್ಲಿ ಕೊನೆಯಲ್ಲಿ ಯು ಅಂತ ಸೌಂಡ್ ಬಂದರೆ ನಾವೇನ್ ಮಾಡಬೇಕು ಒಂದು ಯು ಇ ಹಾಕ್ಬೇಕು ಇಲ್ಲ ಅಂದ್ರೆ ಇ ಡಬ್ಲ್ಯೂ ಇ ಡಬ್ಲ್ಯೂ ಹಾಕ್ಬಹುದು ಅಥವಾ ಯು ಇ ಹಾಕ್ಬೇಕು ಇಲ್ಲಿ ನೋಡಿ ಕ್ಯು ಯು ಇ ಕ್ಯೂ ಡಿ ಯು ಇ ಲಾಸ್ಟ್ ಈ ವರ್ಡ್ ತೋರಿಸಿದೆ ನಿಮಗೆ ಅಲ್ವಾ ನೆಕ್ಸ್ಟ್ ನೋಡಿ ಇಲ್ಲಿ ಬ್ಲೂ ಕ್ಲೂ ಬ್ಲೂ ಟ್ರೂ ಆರ್ ಕ್ಯೂ ಉಟ್ ಅದರ ಜೊತೆಗೆ ನಿಮಗೆ ಏನು ಇದೆ ಯು ಬರುವಂತ ವರ್ಡ್ಸ್ ನೋಡಿ ಒಂದಷ್ಟು ವರ್ಡ್ಸ್ ಅಲ್ಲಿ ನಿಮಗೆ ಯು ಬರುತ್ತೆ ಎಕ್ಸೆಪ್ಷನ್ ಇವಲ್ಲ ಎಕ್ಸೆಪ್ಷನ್ ಸೊ ವೈಒಲ್ಲಿ ಯು ಇದೆ ಎಫ್ ಎಲ್ ಯು ಫ್ಲೂ ಇದೆ ಇ ಎಮ್ ಯು ಎಮ್ ಅದರಲ್ಲಿ ಯು ಇದೆ ಬಿ ಯು ಆರ್ ಇ ಎ ಯು ಇದೆ ಮೆನ್ ಯು ಫ್ಲಾಟ್ ಇದರಲ್ಲೆಲ್ಲ ಯು ಇದೆ ಬಟ್ ಇದು ಎಕ್ಸೆಪ್ಷನ್ಸ್ ಇದರಲ್ಲಿ ಮಾತ್ರ ಬರುತ್ತೆ ಬೇರೆ ವರ್ಡ್ಸ್ ಅಲ್ಲಿ ಬರೋಲ್ಲ ಅಂತ ಹೇಳ್ತಾ ಇರೋದು